ಹಲೋ ಸ್ನೇಹಿತರೆ, most welcome back to Train Your Brain YouTube channel. ಸ್ನೇಹಿತರೆ, ಇವತ್ತೊಂದು ವಿಡಿಯೋಲಿ ನಿಮ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ನಾನು ಯಾವ್ದ್ರ ಬಗ್ಗೆ ಮಾತಾಡೋಕೆ ಹೋಗ್ತಿದ್ದೀನಿ ಅಂತ. ಯಾಕಂದರೆ ತಮ್ಮೇಲಿನಲ್ಲಿ ನೋಡಿರ್ತೀರ ಸ್ನೇಹಿತರೆ, ಪ್ರತಿಯೊಬ್ಬರು ಸಹಿತ ಸ್ನೇಹಿತರೆ ಇದೊಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ಯುವನಿಧಿ ಅಪ್ಲಿಕೇಶನ್ಸ್ ಯಾರ್ಯಾರು ಅಪ್ ಹಾಕಿರ್ತಾರೋ ಹಾಗೆ ಇದೊಂದು Self Declaration ಬಗ್ಗೆ ಅಥವಾ ಯುವನಿಧಿ ಅಪ್ಡೇಟ್ಸ್ ಬಗ್ಗೆ ನಿಮಗೆ ಇವತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಯಾಕಂದರೆ ಸಡನ್ ಚೇಂಜಸ್ ಆಗಿದೆ ಸ್ನೇಹಿತರೆ ಇದಕ್ಕಿದ್ದಂಗೆ ಈ ತಿಂಗಳಲ್ಲಿ. ಯಾಕಂದರೆ ಯಾವುದೇ ಥರ ನೋಟಿಫಿಕೇಶನ್ ಆಗದೆ ಸಡನ್ನಾಗಿ ಚೇಂಜಸ್ ಆಗಿದೆ ಯುವನಿಧಿ ಡಿಪಾರ್ಟ್ಮೆಂಟ್ ಕಡೆಯಿಂದ. ಸೆಲ್ಫ್ ಅದು ಎಸ್ಪೆಷಲಿ ಆಗಿ Self Declaration. ಯಾಕಂದರೆ ಇವು ಯುವನಿಧಿ ಬೆನಿಫಿಟ್ ಯಾರೇ ಪಡ್ಕೋಬೇಕಂದ್ರೆ ಅಥವಾ ಅಮೌಂಟ್ ಕ್ರೆಡಿಟ್ ಆಗಬೇಕಂದ್ರೆ ಇದೊಂದು you self declaration ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಸ್ಟೆಪ್ ಆಗಿರುತ್ತೆ ಸ್ನೇಹಿತರೆ. ಪ್ರತಿ ಯಾಕಂದರೆ ಇದೊಂದು Self Declaration ಹಾಕಿಲ್ಲ ಅಂದರೆ ಸ್ನೇಹಿತರೆ ಅವ್ನು ನಿಮಗೆ ಅಮೌಂಟ್ ಬರೋದೇ ಇಲ್ಲ ಆ ತಿಂಗಳದು ಅಥವಾ ಇನ್ನು ಹಿಂದಿನ ತಿಂಗಳು ಸಹಿತ ನಿಮ್ಗೆ ಅಮೌಂಟ್ ಬರಲ್ಲ. ಅದಕ್ಕೋಸ್ಕರ ಇದೊಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು. ಇಲ್ಲಿ ಹೊಸ ಸೇವಾ ಸಿಂಧು ವೆಬ್ಸೈಟ್ ಇಲ್ವಾ ಸ್ನೇಹಿತರೆ, ನಮಗೆ ಏನು ಡಿಸ್ಪ್ಲೇ ಕಾಣಿಸ್ತಿದೆಯೋ ಅದ್ರ ಮುಖಾಂತರ ನೀವು ಲಾಗಿನ್ ಆಗಬೇಕಿರುತ್ತೆ. ಏನಾದ್ರು ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಸ್ನೇಹಿತರೆ ಇಲ್ಲಿ ಗೆಟ್ ಒ ಟಿ ಪಿ ಅಂತಿಲ್ವ ಸ್ನೇಹಿತರೆ, ಇದ್ರ ಮುಖಾಂತರ ಸಹಿತ ನೀವು ಇಲ್ಲಿ ಲಾಗಿನ್ ಆಗ್ಬೋದು. ಹಂಗೆ ನಿಮ್ಮ ಮೊಬೈಲ್ ನಂಬರ್ ಯಾವ ಸೇವಾ ಸಿಂಧು ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರುತ್ತೋ ಅಥವಾ ಇಮೇಲ್ I D register ಆಗಿರುತ್ತೋ ಅದಕ್ಕೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಮುಖಾಂತರ ನೀವು ಇಲ್ಲಿ ಲಾಗಿನ್ ಆಗ್ಬೋದು. ಬನ್ನಿ ಸ್ನೇಹಿತರೆ, ಇವಾಗ ಲಾಗಿನ್ ಆಗೋಣ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಾವು ಇವಾಗ ಲಾಗಿನ್ ಆಗಿದ್ದೀವಿ ಸೇವಾ ಸಿಂಧುಗೆ ನ್ಯೂ ವೆಬ್ಸೈಟ್ ಮುಖಾಂತರ. ಪ್ರತಿಯೊಬ್ಬರು ಸಹಿತ ಇದೇ ಥರ ಲಾಗಿನ್ ಆಗ್ಬೋದು. ಇಲ್ಲಿ ಪ್ರತಿಯೊಬ್ಬರು ಸಹಿತ ಇಲ್ಲಿ ಲಾಗಿನ್ ಆಗಬೇಕಾಗಿರುತ್ತೆ. ಹಾಗೆ ನೀವು ಇಲ್ಲಿ ಸೇವಾ ಸಿಂಧು ವೆಬ್ಸೈಟಲ್ಲಿ ನೀವು ಸುಮಾರು ಜನಕ್ಕೆ ಇವಾಗ ಸರ್ವರ್ ಇಶ್ಯೂನು ಆಗ್ತಿರ್ಬೋದು. ಯಾಕಂದರೆ ಒಂದ್ಸಲ ಒ ಟಿ ಪಿ ಬರ್ತಾ ಇರ್ಬೋದು. ಆಗ ನೀವು ನಿಮ್ಮ ನೆಟ್ವರ್ಕ್ ನೋಡ್ಕೊಂಡು ಹಾಗೆ ಸಹ ಆದಷ್ಟು ಆವಾಗ ಟ್ರೈ ಮಾಡ್ತೀರಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ನಾವಿಲ್ಲಿ ನೋಡೋಣ ಅಪ್ಲೈ ಫಾರ್ ಸರ್ವಿಸ್ ಅಂತ ಹೇಳುವ ಸ್ನೇಹಿತರೆ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ವ್ಯೂ ಆಲ್ ಅವೈಲೇಬಲ್ ಸರ್ವಿಸ್ ಅನ್ಸುತ್ತೆ ಇದೆ. ಇಲ್ಲಿ ಇದಕ್ಕಿಂತ ಮುಂಚೆ ಸ್ನೇಹಿತರೆ ಪ್ರತಿಯೊಬ್ಬರು ಸಹಿತ ಏನು ತಿಳ್ಕೊಬೇಕಂದ್ರೆ, ಯಾಕಂದರೆ ಸುಮಾರು ಜನಕ್ಕೆ ಡೌಟ್ ಐತೆ. ಏನು ಡೌಟ್ ಅಂದರೆ ಸ್ನೇಹಿತರೆ, Self Declaration ಮುಂಚೆ ಎಲ್ಲ ಟೆರಿ ಮಂತ್ಲಿ Self Declaration ಅಂತ ಕೊಡ್ತಿದ್ರು ಸ್ನೇಹಿತರೆ. ಆವಾಗ ನೀವು ಏನೇ ಒಂದು Self Declaration ಕೊಡಬೇಕಾದ್ರೆ ಸ್ನೇಹಿತರೆ ಮೂರು ತಿಂಗಳಿಗೆ ಒಂದ್ಸಲ ನೀವು Self Declaration ಕೊಡಬೇಕಾಗಿತ್ತು. ಆದರೆ ಇವಾಗ ಸಡನ್ನಾಗಿ ನೀವು ಮಂತ್ಲಿ ಅಂತ ಬಂದು ಬಂದ್ಬಿಟ್ಟೈತೆ ಸ್ನೇಹಿತರೆ. ಇವಾಗ ಡಿಸೆಂಬರ್ ತಿಂಗಳದು ಅಪ್ಲಿಕೇಶನ್ ಏನಾದ್ರು ಸಬ್ಮಿಟ್ ಮಾಡಬೇಕಾ ಬೇಡವಾ ಅಂತ ಒಂದು ಸುಮಾರು ಜನಕ್ಕೆ ಡೌಟ್ ಐತೆ. ಇಲ್ಲಿ ನೀವು ಸುಮಾರು ಜನ Instagram ಲ್ಲಿ ನಿಮ್ಗೆ ಮೆಸೇಜ್ ಮಾಡ್ತಿದ್ರು ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದಾದರೆ ಪ್ರತಿಯೊಬ್ಬರು ಸಹಿತ ಯಾರ್ಯಾರು ಯುವನಿಧಿ ಬೆನಿಫಿಟ್ ಪಡ್ಕೋತಿದ್ರೋ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಸ್ಟೆಪ್ ಏನಂದರೆ ಸ್ನೇಹಿತರೆ, ಅವ್ರಿಗೆ ಅಮೌಂಟ್ ಏನಾದ್ರು ಕ್ರೆಡಿಟ್ ಆಗಬೇಕಂದ್ರೆ self declaration very very important step ಆಗಿರುತ್ತೆ. ಯಾಕಂದರೆ ಈ Self Declaration ಸಬ್ಮಿಟ್ ಮಾಡಿದ್ರೆ ಮಾತ್ರ ಸ್ನೇಹಿತರೆ ಪ್ರತಿಯೊಬ್ಬರಿಗೂ ಸಹಿತ ಅಮೌಂಟ್ ಕ್ರೆಡಿಟ್ ಆಗುತ್ತೆ, ಇಲ್ಲಾಂದರೆ ನಿಮಗೆ ಅಮೌಂಟ್ ಕ್ರೆಡಿಟ್ ಆಗಲ್ಲ ಸ್ನೇಹಿತರೆ. ಹಾಗೆ ಇದೊಂದು Self Declaration ಈ ತಿಂಗಳದ್ದು ಸಹಿತ ಡಿಸೆಂಬರ್ ನೀವು ನವಂಬರ್ ತಿಂಗಳು ಕೊಟ್ಟಿದ್ರು ಸಹಿತ ಸ್ನೇಹಿತರೆ, ಈ ತಿಂಗಳು ಸಹಿತ ನೀವು Self Declaration ಸಮ್ ಕಂಪಲ್ಸರಿ ಆಗಿ ಪ್ರತಿಯೊಬ್ಬರು ಸಹಿತ ಇದೊಂದು Self Declaration ಸಬ್ಮಿಟ್ ಮಾಡಬೇಕಾಗುತ್ತೆ. ಇದೊಂದು Self Declaration ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದೊಂದು ವಿಡಿಯೋ ನಿಮಗೆ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಂಡು ಹೋಗ್ತಾ ಇರ್ತೀನಿ ಸ್ನೇಹಿತರೆ, ಏನೇನು ಫಿಲ್ ಮಾಡಬೇಕು ಏನೇನು ಫಿಲ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಸಹಿತ ಇದೊಂದು ವಿಡಿಯೋ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ.
ಇಲ್ಲಿ ನೋಡ್ಬೋದು ಸ್ನೇಹಿತರೆ, ವೆಬ್ಸೈಟ್ ನಿಮ್ಗೆ ಆಲ್ರೆಡಿ ಓಪನ್ ಆಗಿದೆ ಸೇವ್ ಸಿಂಧುಲ್ಲಿ. ಇಲ್ಲಿ Yuvanidhi application for TERI monthly ಅಂತ ಬರ್ತಿತ್ತು, ಆಗ ಇವಾಗ ಸಡನ್ನಾಗಿ ಚೇಂಜ್ ಆಗಿದೆ ಸ್ನೇಹಿತರೆ, application for monthly unemployment self declaration ಅಂತ. ಇದರಲ್ಲಿ ಬೇಸಿಕ್ಸ್ ಡೀಟೇಲ್ಸ್ ಎಲ್ಲ ಸೇಮ್ ಆ್ಯಸ್ it is ಇದೆ ಸ್ನೇಹಿತರೆ. ಹಂಗಾದ್ರೆ ಪ್ರೀವಿಯಸ್ ನೀವು ಹೆಂಗೆ Self Declaration ಆಗ್ತಿದ್ರು, ಹಂಗಂದ್ರೆ ಏನು ಸೇಮ್ ಅಂದರೆ ಸ್ನೇಹಿತರೆ, ಇಲ್ಲಿ ಆಧಾರ್ ಇಂಡಿಕೇಷನ್ ಮಾಡೋದಾಗಲಿ ಸ್ನೇಹಿತರೆ, ಅಥವಾ ನೀವು ಏನಾದ್ರು ಗೆಟ್ ಆಧಾರ್ ಮೇಲೆ ಕ್ಲಿಕ್ ಮಾಡೋದು ನಿಮ್ಮ ಡೀಟೇಲ್ಸ್ ಎಲ್ಲ ಫೆಚ್ ಆಗ್ತಿತ್ತು. ಆಗ ಇದಿಷ್ಟು ನಿಮ್ಮ ಯುವನಿಧಿ ನಿಮ್ಮ ಯುವನಿಧಿ ರಿಫರೆನ್ಸ್ ನಂಬರು ಮತ್ತು ಡಿಗ್ರಿ ಅಥವಾ ಡಿಪ್ಲೊಮಾ ಅಥವಾ P G certificate number display ಆಗ್ತಿತ್ತು ಸ್ನೇಹಿತರೆ. ಆಗ ನೀವು ಸಬ್ಮಿಟ್ ಮಾಡ್ತಿದ್ರಿ. ಹಾಗೆ ಇಲ್ಲಿ ಏನು ಏನು ಡಿಫ್ರೆಂಟ್ ಅಂದರೆ ಸ್ನೇಹಿತರೆ, ನೀವು ನೀವು ಇಲ್ಲಿ ಯಾವ ಕಾಲೇಜಲ್ಲಿ ಓದಿದ್ದೀರಾ, ಯಾವ ಯೂನಿವರ್ಸಿಟಿ ಕಡೆ ಬರುತ್ತೆ, ಆಗ ನಿಮ್ಮ ಏನು ಕೋರ್ಸ್ ನೀವು ತೊಗೊಂಡು ಓದಿ ಓದಿದ್ದೀರಾ ಅದೆಲ್ಲ ಸಹಿತ ಇಲ್ಲಿ ಪ್ರತಿಯೊಂದು ಸಹಿತ ನಿಮಗೆ ಇಲ್ಲಿ ಫೆಚ್ ಆಗುತ್ತೆ ಸ್ನೇಹಿತರೆ ಇಲ್ಲಿ. ಆಗ ನಾವಿಲ್ಲಿ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿ ಆಧಾರ್ ಐಡೆಂಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡ್ತಾರೆ. ಇದೆಲ್ಲ ನಿಮ್ಗೆ ಗೊತ್ತಿದೆ, ಆಧಾರ್ ಕಾರ್ಡ್ ನಂಬರ್ ಹಾಕ್ತೀರಾ, ಈ ಟಿಕ್ ಬಾಕ್ಸ್ ನೀವು ಸೆಲೆಕ್ಟ್ ಮಾಡ್ಕೊಂಡು ಒ ಟಿ ಪಿ ಅಂತ ಸೆಲೆಕ್ಟ್ ಮಾಡ್ಕೊಂಡು ಜನ್ರೇಟ್ ಒ ಟಿ ಪಿ ಕೊಟ್ಬಿಟ್ಟು ಅದು ಆಟೋಮೆಟಿಕ್ಕಾಗಿ ಈ ಡೀಟೇಲ್ಸ್ ಎಲ್ಲ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಡೀಟೇಲ್ಸ್ ಎಲ್ಲ ಫೆಚ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಇಂಪಾರ್ಟೆಂಟ್ ಆಗಿ ಏನು ಫಿಲ್ ಮಾಡಬೇಕಾಗಿರುತ್ತೆ ಅಂದರೆ ಸ್ನೇಹಿತರೆ, ಇಲ್ಲಿ ಇಲ್ಲಿ ನಿಮ್ಮ ಎಜುಕೇಷನ್ ಡೀಟೇಲ್ಸಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಹಾಗೆ ನೀವು ಇಲ್ಲಿ ಫಸ್ಟ್ ಸ್ಟೆಪ್ ನೀವು ಇಲ್ಲಿ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಅಂತ ಇದೆ ಸ್ನೇಹಿತರೆ. ಇಲ್ಲಿ ಎಜುಕೇಷನ್ ಬ್ಯಾಕ್ಗ್ರೌಂಡಲ್ಲಿ ವೆರಿ ವೆರಿ ಇಂಪಾರ್ಟೆಂಟ್ ಸ್ಟೆಪ್ ಇದು. ಆಗ ನಾವಿಲ್ಲಿ ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ರೆ ಸ್ನೇಹಿತರೆ, ಇಲ್ಲಿ ಟೂ ಆಪ್ಷನ್ ತೋರಿಸ್ತೈತೆ, ಒಂದು technical and non technical course. ಓದಿರ್ತಾ P G ಅಥವಾ ಡಿಪ್ಲೊಮೊ ಅಥವಾ ನೀವು ಏನೋ ಡಿಗ್ರಿಯನ್ನು ಮಾಡಿದರೆ ಅದರಲ್ಲಿ ನೀವೇನಾದ್ರು ಟೆಕ್ನಿಕಲ್ ಕೋರ್ಸ್ಗಳೇನಾದ್ರು ನೀವು ಮಾಡಿದರೆ ಸೆಲೆಕ್ಟ್ ಟೆಕ್ನಿಕಲ್ ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಅಥವಾ ನಾನ್ ಟೆಕ್ನಿಕಲ್ ಕೋರ್ಸ್ ಏನೋ ಮಾಡಿದರೆ ನಾನ್ ಟೆಕ್ನಿಕಲ್ ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ, ಟೆಕ್ನಿಕಲ್ ಕೋರ್ಸ್ಗಳಂದರೆ ಸ್ನೇಹಿತರೆ ಏನಾದ್ರು ಎ ಐ ಮುಖಾಂತರ ಅಥವಾ ಸಿ ಎಸ್ ಏನಾರು ನೀವು ಕಂಪ್ಯೂಟರ್ ಸೈನ್ಸ್ ಏನಾರು ಮಾಡಿದರೆ ಸ್ನೇಹಿತರೆ, according to related to the technology ಅದ್ರ ಬಗ್ಗೆ ನೀವು ಓದಿದ್ರೆ ಸ್ನೇಹಿತರೆ ನೀವು ಟೆಕ್ನಿಕಲ್ ಸೆಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಅಥವಾ ನೀವು ಅದರ್ then technical ಏನಾರು ಅಂದರೆ ಸ್ನೇಹಿತರೆ, ಈ ಥರ ಫಾರ್ ಎಕ್ಸಾಂಪಲ್ ಬಿ ಕಾಮ್ ಆಗಿರಲಿ, ಎಮ್ ಬಿ ಎ ಆಗಿರಲಿ ಸ್ನೇಹಿತರೆ, ಬಿ ಎ ಆಗಿರಲಿ, ಅದರ್ then ಏನು ಟೆಕ್ನಿಕಲ್ ಅಲ್ಲದೆ ನೀವೇನಾರು ಓದಿರ್ತೀರೋ ಅದ್ರದ್ದು ಏನಾರು ಆಗಿದ್ರೆ ಸ್ನೇಹಿತರೆ ನೀವು ಇಲ್ಲಿ I T ಆಗಿರಲಿ, ಅದು I ಟಿಯಲ್ಲಿ ಬೇಕಾದ್ರೆ ಎರಡು ಥರ ಬರುತ್ತೆ ಸ್ನೇಹಿತರೆ, ಟೆಕ್ನಿಕಲು ಬರುತ್ತೆ, ನಾನ್ ಟೆಕ್ನಿಕಲ್ ಬರುತ್ತೆ ಸ್ನೇಹಿತರೆ, ಡಿಪ್ಲೊಮೊದಲ್ಲಿ ಬರುತ್ತೆ, ಪ್ರತಿಯೊಂದ್ರಲ್ಲಿ ಸಹಿತ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ನೀವು ಟೆಕ್ನಿಕಲ್ ಕೋರ್ಸ್ ಮಾಡಿದರೆ ನೀವು ಟೆಕ್ನಿಕಲ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ನೀವು ನಾನ್ ಟೆಕ್ನಿಕಲ್ ಆದರೆ ನಾನ್ ಟೆಕ್ನಿಕಲ್ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ ಇಲ್ಲಿ. ಹಾಗೆ ನಾವು ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ಇದು ಕಾಲೇಜ್ ನೇಮ್ ಅಥವಾ ಗ್ರ್ಯಾಜುಯೇಷನ್ ಕೋರ್ಸ್ ಡಿಗ್ರಿ ಅಥವಾ diploma, college name, date of result ಇದೆಲ್ಲ ಆಟೋಮೆಟಿಕ್ಕಾಗಿ ಅದೇ ಫೆಚ್ ಆಗಿರುತ್ತೆ. ಹಾಗೆ ಇಂಪಾರ್ಟೆಂಟಾಗಿ ನೀವು ಏನು ಮಾಡಬೇಕಾಗುತ್ತೆ ಇಲ್ಲಿ aggregate percentage of an marks scored in a degree diploma ಅಂತ ಏನಾರು ಇದೆ ಸ್ನೇಹಿತರೆ. ಇಲ್ಲಿ ನೀವು ಓವರಾಲ್ ಸೆಮಿಸ್ಟರ್ದು ನೀವು first semester, second semester, third ಅಥವಾ ಫಿಫ್ತ್ ಅದ್ರ ಮುಖಾಂತರ ನೀವು ಹಾಕಂಗಿಲ್ಲ ಸ್ನೇಹಿತರೆ. ನಿಮ್ಮ ಡಿಗ್ರಿ ಕಂಪ್ಲೀಟ್ ಆದಮೇಲೆ ನಿಮಗೊಂದು ಕಾಲೇಜ್ ಕಡೆಯಿಂದ ಅಥವಾ ಯೂನಿವರ್ಸಿಟಿ ಕಡೆಯಿಂದ ಟ್ರಾನ್ಸ್ಕ್ರಿಪ್ಟ್ ಅಂತ ಬರುತ್ತೆ ಸ್ನೇಹಿತರೆ. ಅದರಲ್ಲಿ ನೀವು ಎಷ್ಟು ಸೆಮಿಸ್ಟರ್ ಮಾಡಿರ್ತಾರೋ, ಎಷ್ಟು ಸಬ್ಜೆಕ್ಟ್ಸ್ಗಳು ಓದಿರ್ತಾರೋ ಅದಷ್ಟು ಸಹಿತ ಸೇರಿಸಿ ಕ್ಯಾಲ್ಕುಲೇಟ್ ಆಗಿ ಬಂದರೆ ಫೈನಲ್ ಪರ್ಸೆಂಟೇಜ್ ಸ್ಕೋರ್ ಇರುತ್ತೆ ಸ್ನೇಹಿತರೆ, ಇಲ್ಲ ಗ್ರೇಡ್ ಮಾರ್ಕ್ಸ್ ಇರುತ್ತೆ ಸ್ನೇಹಿತರೆ. ಆ ಪರ್ಸೆಂಟೇಜ್ನ ನಾವಿಲ್ಲಿ ಹಾಕಬೇಕಾಗುತ್ತೆ, ಅದು ವೆರಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ.
ಆ ಪರ್ಸೆಂಟೇಜ್ ಎಷ್ಟಿರುತ್ತೋ ಅದು ತಕ್ಕಂಗೆ ನೀವು ಇಲ್ಲಿ ಹಾಕಿ. ಇಲ್ಲಾಂದರೆ ಟ್ರಾನ್ಸ್ಕ್ರಿಪ್ಟ್ ನಿಮ್ಮ ಗೋ ನಿಮ್ಮ ಯೂನಿವರ್ಸಿಟಿ ವೆಬ್ಸೈಟ್ ಮುಖಾಂತರ ಸಹಿತ ನೀವು ಚೆಕ್ ಮಾಡ್ಕೋಬೋದು ಸ್ನೇಹಿತರೆ. ಹಾಗೆ ಇಲ್ಲಿ ನೆಕ್ಸ್ಟ್ ಇದಿಷ್ಟು ನೀವು ಫಿಲ್ ಮಾಡ್ಕೊಂಡು ಇದಿಷ್ಟು ನೀವು ಪರ್ಸೆಂಟೇಜ್ ಎಷ್ಟು ತೊಗೊಂಡಿದ್ರೆ ಆ ಪರ್ಸೆಂಟೇಜ್ ನೀವು ಇಲ್ಲಿ ಹಾಕಬೇಕಾಗಿರುತ್ತೆ. ಹಾಗೆ ಇಲ್ಲಿ ನೆಕ್ಸ್ಟ್ ಇನ್ನೊಂದು step, very very important step ಸ್ನೇಹಿತರೆ. ಇಲ್ಲಿ ಇನ್ನೊಂದು ಸ್ಟೆಪ್ ಏನಂದರೆ ಸ್ನೇಹಿತರೆ, name of the subject with the highest marks top three ಅಂತಿದೆ ಸ್ನೇಹಿತರೆ ಇಲ್ಲಿ. ಹಂಗಂದ್ರೆ ನೀವು ಆಲ್ ಸೆಮಿಸ್ಟರ್ಸಲ್ಲಿ ಏನೋ ಸಿಕ್ಸ್ ಸೆಮಿಸ್ಟರಲ್ಲಿ ಸಹಿತ ಯಾವ ಸಬ್ಜೆಕ್ಟಲ್ಲಿ first second third highest marks ನೀವು ತೆಗ್ದಿದ್ದೀರೋ ಎಲ್ಲ ಸೆಮಿಸ್ಟರ್ ಸೇರಿಸಿ ಸ್ನೇಹಿತರೆ ವಿತ್ ಸಬ್ಜೆಕ್ಟ್ ಅಂತ ಹೇಳಿದರೆ. ಆದರೆ ಇಲ್ಲಿ ನೀವು ಫಿಲ್ ಮಾಡೋಕ್ಕೆ ಹೋದರೆ ಸ್ನೇಹಿತರೆ ಇಲ್ಲಿ ಮೋರ್ ದೆನ್ ತ್ರೀ ಕ್ಯಾರೆಕ್ಟರ್ಸ್ ಮೇಲೆ ಇದು ತಗೋತಿಲ್ಲ ಸ್ನೇಹಿತರೆ, ಜಸ್ಟ್ ಕಿ ತ್ರೀ ಕ್ಯಾರೆಕ್ಟರ್ಸ್ ಮಾತ್ರ ತಗೋತೈತೆ. ಅದಕ್ಕೆ ನೀವು ಇಲ್ಲಿ ಏನು ಮಾಡಬೇಕಾಗಿರುತ್ತೆ, ಜಸ್ಟ್ ನೀವಿಲ್ಲಿ ನಿಮ್ಮ ಓವರಾಲ್ ಸೆಮಿಸ್ಟರಲ್ಲಿ ಯಾವ ಟಾಪ್ ತ್ರೀ ಹೈಯೆಸ್ಟ್ ಸ್ಕೋರ್ ಮಾಡಿದ್ರೋ ಅದರಲ್ಲಿ ನೀವು ಯಾವ್ದಾದ್ರು ಫಸ್ಟ್ ಸೆಕೆಂಡ್ ಥರ್ಡ್ ಅಂತ ನೀವು ಹಾಕಬೇಕಿರುತ್ತೆ. ಫಾರ್ ಎಕ್ಸಾಂಪಲ್ ಸಿಕ್ಸ್ ಸೆಮಿಸ್ಟರಲ್ಲೂ ಎಲ್ಲ first second third fourth fifth six ಸೆಮಿಸ್ಟರಲ್ಲಿ ಸಹಿತ ಯಾವುದೋ ಒಂದು ಸೆಮಿಸ್ಟರ್ ಇಲ್ಲಾಂದ್ರೆ ಲಾಸ್ಟ್ ಸೆಮಿಸ್ಟರ್ ಮಧ್ಯ ಸೆಮಿಸ್ಟರ್ ಆಗಿದ್ರೆ ಸ್ನೇಹಿತರೆ ಯಾವ ಟಾಪ್ ಸ್ಕೋರ್ ಮಾಡಿರ್ತಾರೋ ಟಾಪ್ ತ್ರೀ ಸ್ಕೋರ್ ಮಾಡಿರ್ತಾರೋ ಆ ಮಾರ್ಕ್ಸ್ನ ನೀವಿಲ್ಲಿ ಆ ಸ್ಪೆಸಿಫಿಕ್ ಸಬ್ಜೆಕ್ಟ್ ಮಾರ್ಕ್ಸ್ನ ನೀವಿಲ್ಲಿ ಹಾಕಬೇಕಾಗಿರುತ್ತೆ ಸ್ನೇಹಿತರೆ. ಫಸ್ಟ್ ಇನ್ ಜಸ್ಟ್ ಮಾರ್ಕ್ಸ್ ಹಾಕಿದ್ರೆ ಸಾಕು ಸ್ನೇಹಿತರೆ ಇಲ್ಲಿ. ಹಾಗೆ ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ ನಾವಿಲ್ಲಿ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಅಂತಿದೆ. ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನಲ್ಲಿ ಸ್ನೇಹಿತರೆ ನೀವು ಡಿಗ್ರಿ ಅಥವಾ ಡಿಪ್ಲೊಮೊ ಅಥವಾ ಪಿ ಜಿ ಅಥವಾ I T ಯಾವ ಕೋರ್ಸ್ ಯಾವ ಲ್ಯಾಂಗ್ವೇಜಲ್ಲಿ ನೀವು ಮಾಡಿರ್ತಾರೋ ಆ ಮೀಡಿಯಮ್ ಆ ಮೀಡಿಯಮ್ದು ನೀವು ಇಲ್ಲಿ ಹಾಕ್ಬೇಕಾದ್ರೆ. ಫಾರ್ ಎಕ್ಸಾಂಪಲ್ ನೀವೇನಾರು ಇಂಗ್ಲೀಷಲ್ಲಿ ಮಾಡಿದ್ರೆ ಇಂಗ್ಲೀಷಲ್ಲಿ ಹಾಕಿ, ಕನ್ನಡದಲ್ಲೇ ಓದಿದರೆ ಫುಲ್ ಕನ್ನಡದಲ್ಲಿ ಹಾಕಿ, ಇಲ್ಲ ತಮಿಳ್ ತೆಲುಗು ಯಾವ ಲ್ಯಾಂಗ್ವೇಜಲ್ಲಿ ಮಾಡಿರ್ತಾರೋ ಹಿಂದಿ ಯಾವ ಲ್ಯಾಂಗ್ವೇಜಲ್ಲಿ ನೀವು ಮಾಡಿರ್ತಾರೋ ಸ್ನೇಹಿತರೆ ಆ ಲ್ಯಾಂಗ್ವೇಜಿನ ಹೆಸರು ನೀವು ಇಲ್ಲಿ ಹಾಕಬೇಕಾಗುತ್ತೆ. ಹಾಗೆ ಇಲ್ಲಿ do you read or write and speak in English ಅಂತಿದೆ ಸ್ನೇಹಿತರೆ. ನಿಮ್ಗೆ ಏನಾರು ಇಂಗ್ಲೀಷ್ ಓದೋಕ್ಕೆ ಬರೆಯೋಕ್ಕೆ ಅಥವಾ ಮಾತಾಡೋಕ್ಕೂ ಸಹಿತ ಏನಾರು ಬಂದರೆ ಈ ಟಿಕ್ ಬಾಕ್ಸ್ನ ನೀವು ಸೆಲೆಕ್ಟ್ ಚೆಕ್ ಬಾಕ್ಸ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಥವಾ ನಿಮ್ಗೆ ಏನಾರ ಬರೆಯೋಕ್ಕೆ ಮತ್ತು ಓದೋಕ್ಕೆ ಬಂದರೆ ಮಾತಾಡೋಕ್ಕೆ ಬರಲ್ಲ ಜಸ್ಟ್ ಇದನ್ನ ತೆಗ್ದಾಕಿ, ಇಲ್ಲ ಮಾತಾಡೋಕ್ಕೆ ಬರುತ್ತೆ ಬರೆಯೋಕ್ಕೆ ಬರಲ್ಲ ಓದೋಕ್ಕೆ ಬರ್ತದೆ ಇದನ್ನ ಸೆಲೆಕ್ಟ್ ಮಾಡಿ, ಇಲ್ಲ ಮೂರು ಬರುತ್ತೆ ಅಂದರೆ ಮೂರು ಸೆಲೆಕ್ಟ್ ಮಾಡಿ, ಇಲ್ಲಾಂದ್ರೆ ಬಸ್ ಲ್ಯಾಂಗ್ವೇಜಲ್ಲಿ ನೀವು ಯಾವುದು ಫ್ರೀಕ್ವೆಂಟಾಗಿ ನಿಮಗೆ ಬರುತ್ತೋ ಅದನ್ನ ನೀವು ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಇಲ್ಲಿ ನೆಕ್ಸ್ಟ್ ನೋಡೋದಾದರೆ ಸ್ನೇಹಿತರೆ ನಾವು ಇಲ್ಲಿ ಸಿಟಿ ಟೌನ್ ವಿಲೇಜ್ ಅಥವಾ ಡಾಮಿನೆಂಟ್ ಸ್ಟೇಟ್ ಅಥವಾ ಡಿಸ್ಟಿಕ್ ಆ್ಯಂಡ್ ತಾಲೂಕ್ ನೇಮ್ ಇದು ಆಟೋಮೆಟಿಕ್ಕಾಗಿ ಇದು ಆಧಾರ್ ಕಾರ್ಡ್ ನಂಬರ್ ನೀವು ಐಡೆಂಟಿಫಿಕೇಷನ್ ಮಾಡಿರ್ತಾರೆ ಅದು ಆಟೋಮೆಟಿಕ್ಕಾಗಿ ಇದು ಫೆಚ್ ಆಗಿರುತ್ತೆ. ಇದಿಷ್ಟು ಫಾರ್ಮ್ನ ನೀವು ಫಿಲ್ ಮಾಡಬೇಕಾದ್ರೆ ಸ್ನೇಹಿತರೆ ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ ಹೆಂಗಿರುತ್ತೋ ಅದ್ರ ಮುಖಾಂತರನೇ ನೀವು ಗ್ರ್ಯಾಜುಯೇಷನ್ ಹೆಂಗೆ ಮುಗಿಸಿರ್ತೀರೋ ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ ಹೆಂಗೆ ಮುಗಿಸಿದ್ರು ಅಥವಾ I T diploma ಹೆಂಗೆ ಮುಗಿಸಿದ್ರು ಅಥವಾ ನಿಮ್ಮ ಇಂಟ್ರೆಸ್ಟ್ ಬೇಸ್ ಮೇಲೆ ನೀವು ಇದೊಂದು ಯುವನಿಧಿ ಫಾರ್ಮ್ನ ನೀವು ಇಲ್ಲಿ ಫಿಲ್ ಮಾಡಬೇಕಾಗಿರುತ್ತೆ. ಯಾಕಂದರೆ ನಿಮ್ಮ ಫ್ರೆಂಡ್ಸ್ ಏನು ಫಿಲ್ ಮಾಡಿದಾರೋ ಅದನ್ನ ಸೇಮ್ ಕಾಪಿ ಮಾಡೋದಲ್ಲ, ಅಥವಾ ನಾನಿಲ್ಲಿ ಏನು ತೋರಿಸ್ತೀನಿ ಅದನ್ನ ಕಾಪಿ ಮಾಡೋದು ಫಿಲ್ ಮಾಡೋದಲ್ಲ ಸ್ನೇಹಿತರೆ. According to your records, education records ಮತ್ತು ನಿಮ್ಮ ಸ್ಕಿಲ್ಸ್ ಆ್ಯಂಡ್ ಇಂಟ್ರೆಸ್ಟ್ ಮುಖಾಂತರ ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ ಈ ಫಾರ್ಮ್ನ.
ನೆಕ್ಸ್ಟ್ ಸ್ಟೆಪ್ ನೋಡಿದ್ರೆ ಸ್ನೇಹಿತರೆ, did you had any academic arrears and backlogs throughout any semester? ನೀವು ಎಷ್ಟು ಸೆಮಿಸ್ಟರ್ ಮಾಡಿರ್ತೀರೋ ಅಷ್ಟು ಸೆಮಿಸ್ಟರ್ಸಲ್ಲಿ ಏನೋ ಬ್ಯಾಕ್ಲಾಗ್ಸ್, ಹಂಗಂದ್ರೆ ಏನಾರು ಯಾವ್ದಾದ್ರು ಒಂದು ಸಬ್ಜೆಕ್ಟ್, ಸ್ಪೆಸಿಫಿಕ್ ಸಬ್ಜೆಕ್ಟ್ಸ್ ಏನಾರು ಫೇಲ್ ಆಗಿದ್ರೆ ಇದೊಂದು ಸೆಲೆಕ್ಟ್ ಬಾಕ್ಸ್ ಐತೆ. ಇದ್ರಲ್ಲಿ ನೀವು ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಂಡು, ಏನಾದ್ರು ನೀವು ಯಾವುದೂ ಇಲ್ಲ ಆಗಿದ್ದರೆ ಜಸ್ಟ್ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಇಲ್ಲಿ ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿ ಇದು ರಿಲೇಟೆಡ್ ಟು ನಿಮ್ಮ ಸ್ಕಿಲ್ ಟ್ರೈನಿಂಗ್ ಅಥವಾ ಜಾಬ್ಸ್ ಮುಖಾಂತರ ಇದು ಕ್ವಶನ್ ಕೇಳಿರೋದು ಸ್ನೇಹಿತರೆ. ಇಲ್ಲಿ are you interested in working in an any fintech and B F S I, ಹಂಗಂದ್ರೆ banking, financial service and insurance ಅಂತ ಏನಾರು ಇದೆ ಸ್ನೇಹಿತರೆ. ಅಲ್ಲಿ ನಿಮ್ಗೆ ಏನಾರು ಇಂಟ್ರೆಸ್ಟ್ ಇದ್ದರೆ ಕೆಲಸ ಮಾಡೋಕ್ಕೆ ಅಥವಾ ಟ್ರೈನಿಂಗ್ ಏನಾರು ತೊಗೊಳಕ್ಕೆ ಜಸ್ಟ್ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದಿಷ್ಟು ಸಹಿತ ಅಕಾರ್ಡಿಂಗ್ ಟು your talent ಅಥವಾ ಸ್ಕಿಲ್ಸ್ ಅಥವಾ ನಿಮ್ಮ ಇಂಟ್ರೆಸ್ಟ್ ಮುಖಾಂತರ ನೀವು ಇದೊಂದು ಕ್ವಶನ್ಸ್ಗೆ ಆನ್ಸರ್ ಮಾಡಬೇಕಾಗುತ್ತೆ. ಅಥವಾ ನಾನೇನು ಎಸ್ ಅಂತ ಹಾಕಿದ್ದೆ ಎಕ್ಸ್ ಅಂತ ಹಾಕೋದಲ್ಲ ಸ್ನೇಹಿತರೆ, ಅಥವಾ ನೋ ಹಾಕಿದ ತಕ್ಷಣ ನೋ ಅಂತ ಹಾಕೋದಲ್ಲ. According to your skills and training ಅಥವಾ ಸ್ಪೆಸಿಫಿಕ್ಕಾಗಿ ನೋಡೋದಾದ್ರೆ ನಿಮ್ಮ ಇಂಟ್ರೆಸ್ಟ್ ಮುಖಾಂತರ ಇದೊಂದು ಕ್ವಶನ್ಗಳಿಗೆ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಅಥವಾ ನಿಮ್ಮ ಫ್ರೆಂಡ್ಸ್ ಏನು ಹಾಕ್ತಿದ್ರು ಅದನ್ನೇ ನೀವು ಸೇಮ್ ಟು ಸೇಮ್ ಸಬ್ಮಿಷನ್ ಮಾಡೋದಲ್ಲ, ಅಕಾರ್ಡಿಂಗ್ ಟು your wish ಪ್ರಕಾರ ನೀವು ಇದೊಂದು ಫಾರ್ಮ್ನ ಫಿಲ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನೋಡೋದಾದ್ರೆ ಸ್ನೇಹಿತರೆ, are you interested in skilling and preparing yourself to be a job ready ಅಂತಿದೆ. ಏನಾದ್ರು ನಿಮ್ಗೆ ಏನಾರ ಇಂಟ್ರೆಸ್ಟ್ ಏನಾದರೆ ಸ್ಕಿಲ್ ಟ್ರೈನಿಂಗ್ ತೊಗೊಳೋಕ್ಕೆ ಅಥವಾ ನಿಮ್ಮ ನಿಮ್ಮನ್ನೇ ನೀವು ಜಾಬ್ಗೋಸ್ಕರ ನೀವು ಪ್ರಿಪೇರ್ ಮಾಡೋಕ್ಕೆ ಏನಾರು ಇಂಟ್ರೆಸ್ಟ್ ಇದ್ದರೆ ಎಸ್ ಅಂತ ಕೊಡಿ, ಇಲ್ಲ ನೋ ಅಂತ ಕೊಡಿ. ಸುಮಾರು ಜನ ಏನಾರ ಜಾಬ್ ರೆಡಿ ಆಗಿರಲ್ಲ, ಸುಮಾರು ಜನ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಿರ್ತಾರೆ. ಅದಕ್ಕೋಸ್ಕರ ಅವ್ರಿಗೂ ಸುಮಾರು ಜನ ಜಾಬ್ಗೋಸ್ಕರ ರೆಡಿ ಇರಲ್ಲ. ಅವ್ರು ಬೇಕಾದ್ರೆ ನೋ ಅಂತ ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಾಂದರೆ ಇದು ಅಕಾರ್ಡಿಂಗ್ ಟು ನಿಮ್ಮ ಇಷ್ಟ, ನಿಮ್ಗೆ ಏನು ಇಷ್ಟ ಆಗಿರುತ್ತೆ ಅಕಾರ್ಡಿಂಗ್ ಟು your interest ಪ್ರಕಾರ ಇದೊಂದು ಫಾರ್ಮ್ನ ನೀವು ಫಿಲ್ ಮಾಡಿ. ನೆಕ್ಸ್ಟ್ ಸ್ನೇಹಿತರೆ ನೋಡೋದಾದರೆ Self Declaration ಕನ್ಸೆಂಟ್ ಅಂತಿದೆ. ಇಲ್ಲಿ ನೋಡ್ಬೋದು ಪ್ರತಿಯೊಂದು ಸಹಿತ ಪ್ರತಿ ತಿಂಗಳು ಸಹಿತ ಹಂಗಂದ್ರೆ ಸೇಮ್ ಇದು ಸೇಮ್ ನೀವು ಎಲ್ಲ information as per your interest and rules and regulation follow ಮಾಡಿ ಎಲ್ಲ ನಿಜವಾದ ಮಾಹಿತಿ ನೀವು ಕೊಟ್ಟಿದ್ರಂತೆ ಅಂತ ಹೇಳ್ಬಿಟ್ಟು ಎಸ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಿರುತ್ತೆ. The information provided in the application as per Yuvanidhi guidelines is true to the best of my knowledge and if it is provided false, I will be liable to legal action and cancellation my my application benefits. ಏನೇ ಒಂದು ತಪ್ಪು ಇನ್ಫಾರ್ಮೇಷನ್ ಕೊಟ್ಟಿದ್ರೆ ಸಹಿತ ಇದು ನೀವು Self Declaration ಹಾಕಿದ್ರೆ ಸಹಿತ ಕ್ಯಾನ್ಸಲ್ ಆಗೋದು ಸಾಧ್ಯತೆ ಇರುತ್ತೆ ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಇಲ್ಲಿ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಏನಂದರೆ ಸ್ನೇಹಿತರೆ, ಇಲ್ಲಿ ಪ್ರತಿ ಸಲನೂ ಯುವನಿಧಿ Self Declaration ಹಾಕ್ಬೇಕಾದ್ರೆ ಇದು ಬರ್ತಿರುತ್ತೆ. It is mandatory for Yuvanidhi mandatory for Yuvanidhi beneficiary after six months to register their name in Kaushalya Khata app ಅಥವಾ ವೆಬ್ಸೈಟ್ ಐತೆ. ಇದ್ರ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ, ಬೇಕಾದ್ರೆ ನೀವು ನೋಡ್ಬೋದು ಸ್ನೇಹಿತರ. ವೀಡಿಯೋ ಪ್ಲೇಲಿಸ್ಟ್ ಸಹಿತ ಕ್ರಿಯೇಟ್ ಮಾಡಿದ್ದೀನಿ ಅದ್ರ ಬಗ್ಗೆ. ಏನೋ ಸ್ಕಿಲ್ ಟ್ರೈನಿಂಗ್ ಬಗ್ಗೆ ಏನೋ ರಿಜಿಸ್ಟರ್ ಆಗಿಲ್ಲ ಅಂದ್ರೆ ರಿಜಿಸ್ಟರ್ ಆಗಿ ಸ್ನೇಹಿತರೆ. ಇವಾಗಲೇ ಕಂಪಲ್ಸರಿಯಾಗಿ ಯಾರೇ ಒಬ್ಬರು ಯುವನಿಧಿ ಸಿಕ್ಸ್ ಮಂತ್ಸ್ ಮೇಲೆ ಬೆನಿಫಿಟ್ ಪಡ್ಕೋತಿದ್ರು ಅದೊಂದು ಇದೊಂದು ವೆಬ್ಸೈಟ್ಗೆ ಕಂಪಲ್ಸರಿಯಾಗಿ ರಿಜಿಸ್ಟರ್ ಆಗಿರಬೇಕಾಗುತ್ತೆ. ಇದಿಷ್ಟು ಫಾರ್ಮ್ನ ನೀವು ಫಿಲ್ ಮಾಡಿಬಿಟ್ಟು ಸ್ನೇಹಿತರೆ, ಕಂಪಲ್ಸರಿ ಪ್ರತಿಯೊಂದು ಸಹಿತ ವೆರಿ ವೆರಿ ಇಂಪಾರ್ಟೆಂಟ್ ಸ್ಟೆಪ್ಸ್ ಇದರಲ್ಲಿ ಫುಲ್ ಡಿಫ್ರೆಂಟ್ ಆಗಿದೆ. ಅಕೌಂಟಿಗೆ ಬೇಕಾದ್ರೆ based on your job skills training ಮೇಲೆ ಇದೊಂದು ಫಾರ್ಮ್ ಪ್ರಿಪೇರ್ ಮಾಡ್ದಾಗಿದೆ ಸ್ನೇಹಿತರೆ. ಇದಿಷ್ಟು ಫಾರ್ಮ್ ನಾವು ಫಿಲ್ ಮಾಡಿ ಲಾಸ್ಟಲ್ಲಿ ಏನು ಕ್ಯಾಪ್ಚರ್ ಏನು ವರ್ಡ್ಸ್ ಕಾಣಿಸ್ತಿದೆ ವರ್ಡ್ಸ್ ನಾವು ಎಂಟರ್ ಮಾಡೋಣ. ಆಮೇಲೆ ಲಾಸ್ಟ್ ಸಬ್ಮಿಟ್ ಕೊಡಬೇಕಾಗಿರುತ್ತೆ ಸ್ನೇಹಿತರೆ. ಸಬ್ಮಿಟ್ ಮಾಡೋಣ ಇವಾಗ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಪ್ರೊಸೆಸ್ ಆಗ್ತಿದೆ ಸ್ನೇಹಿತರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ಸ್ಟೆಪ್. ಇನ್ನೊಂದು ಏನಂದರೆ ಲಾಸ್ಟ್ ನಿಮ್ಮ ಅಪ್ಲಿಕೇಶನ್ ನೀವು ಏನೇನು ಫಿಲ್ ಮಾಡಿರ್ತೀರಿ ಮತ್ತು ಇಲ್ಲಾಂದರೆ ಆಟೋಮೆಟಿಕ್ಕಾಗಿ ಏನೇನು ತೊಗೊಂಡಿರುತ್ತೋ ಅದನ್ನ ನೀವು ಇಲ್ಲಿ ರಿವ್ಯೂ ಮಾಡಬೇಕಾಗಿರುತ್ತೆ ಸ್ನೇಹಿತರೆ. ಪ್ರತಿಯೊಂದು ಸಹಿತ ಇಲ್ಲಿ ನೀವು ಅಪ್ಲಿಕೇಶನ್ ಕರೆಕ್ಟಾಗಿಲ್ವಾ ಅಂತ ಹೇಳ್ಬಿಟ್ಟು ರಿವ್ಯೂ ಮಾಡಿ, ಏನಾದ್ರು ಚೇಂಜಸ್ ಇದ್ದರೆ ಬೇಕಾದ್ರೆ ನೀವು ಇಲ್ಲಿ ಚೇಂಜಸ್ ಎಡಿಟ್ ಮಾಡ್ಬೋದು ಬಿಫೋರ್ ಸಬ್ಮಿಷನ್ ಮುಖಾಂತರ. ಬಿಫೋರ್ ನೀವು ಸಬ್ಮಿಟ್ ಮಾಡೋಕ್ಕಿಂತ ಮುಂಚೆ ಇದೊಂದು ನೀವು ಚೇಂಜ್ ಮಾಡಬೇಕಾಗಿರುತ್ತೆ. ಇಲ್ಲಿ ನಾವು ಲಾಸ್ಟಲ್ಲಿ ಒಂದು ಆಪ್ಷನ್ ಇದೆ ಸಬ್ಮಿಟ್ ಅಂತ ಹೇಳ್ಬಿಟ್ಟು, ಆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೊಂದು ಅಕ್ನಾಲಜ್ಮೆಂಟ್ ಕಾಪಿ ಅಂತ ಬರುತ್ತೆ. ಅಕ್ನಾಲಜ್ಮೆಂಟ್ ಬಂದರೆ ಮಾತ್ರ ನೀವು ಕಂಪಲ್ಸರಿಯಾಗಿ ಇದೊಂದು ಈ ತಿಂಗಳದು Self Declaration ಕಂಪಲ್ಸರಿಯಾಗಿ ಕಂಪ್ಲೀಟ್ ಮಾಡಿದ್ದೀರಾ ಅಂತ ಸ್ನೇಹಿತರೆ. ಹಾಗೆ ಇಲ್ಲಿ ಬೇಕಾದ್ರೆ ಇನ್ನು ಪಿ ಡಿ ಎಫ್ಗೆ ಏನು ಬೇಕಾದ್ರೆ ಕನ್ವರ್ಟ್ ಮಾಡ್ಕೋಬೋದು, ಇಲ್ಲ ಪ್ರಿಂಟ್ ಬೇಕಾದ್ರೆ ತೊಗೋಬೋದು. ಯಾಕಂದರೆ ಫ್ಯೂಚರ್ ರಿಫರೆನ್ಸ್ಗೋಸ್ಕರ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನ ನೀವು ಪಿ ಡಿ ಎಫ್ಗೆ ಕನ್ವರ್ಟ್ ಮಾಡ್ಕೊ. ಹಾಗೆ ಸ್ನೇಹಿತರೆ, ಇದೊಂದು self declaration just twenty fifth, ಹಂಗಂದ್ರೆ ಈ ತಿಂಗಳು ಟ್ವೆಂಟಿ ಫಿಫ್ತ್ವರೆಗೂ ಮಾತ್ರ ಈ ಅಪ್ಲಿಕೇಶನ್ ಓಪನ್ ಆಗಿರುತ್ತೆ. ಆಮೇಲೆ ಇದು ಕ್ಲೋಸ್ ಆಗುತ್ತೆ as per regular rules and condition ಪ್ರಕಾರ. ಯುವನಿಧಿದು ಫಸ್ಟ್ ಆಫ್ ಎವ್ರಿ ಮಂತ್ ಮತ್ತು twenty fifth of every month ಇದು ವೆಬ್ಸೈಟ್ ಕ್ಲೋಸ್ ಆಗುತ್ತೆ. ಆದಷ್ಟು ಇನ್ನು ಯಾರು ಇನ್ನೂ Self Declaration ಸಬ್ಮಿಟ್ ಮಾಡಿಲ್ಲ, ಇವಾಗಲೇ ಸಬ್ಮಿಟ್ ಮಾಡಿ ಸ್ನೇಹಿತರೆ. ಇದರಲ್ಲಿ ನಿಮಗೆಲ್ಲ ಥರದ್ದು ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಏನೇ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮರಿಬೇಡಿ. ನಾನು ಆದಷ್ಟು ನಿಮಗೆ ಟ್ರೈ ಮಾಡ್ತೀನಿ ರಿಪ್ಲೈ ಮಾಡೋಕ್ಕೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಮಾಹಿತಿ ಪ್ರತಿಯೊಬ್ಬರಿಗೆ ಇಷ್ಟ ಆಗಿದೆ ಅಂದ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಲೈಕ್ ಕೊಡಿ ಇವಾಗಲೇ. ಹಾಗೆ ಸ್ನೇಹಿತರೆ, ಇನ್ನೂ ನೀವು Self Declaration ಸಬ್ಮಿಟ್ ಮಾಡಲಿಲ್ಲ, ಸಬ್ಮಿಟ್ ಮಾಡಿ ಇವಾಗಲೇ. ಹಾಗೆ ನಿಮ್ಮ ಚಾನಲ್ಗೆ ಹೊಸೊಬ್ಬರು ನಮ್ಮ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.